ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹುನ್ನೂರು ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದ ಸಭಾಭವನದಲ್ಲಿ ಶ್ರೀ ಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳ ಹದಿನೆಂಟನೆಯ ಸ್ಮರಣೋತ್ಸವ ಹಾಗೂ ಜಮಖಂಡಿ ತಾಲೂಕಾ ಕುರುಹಿನಶೆಟ್ಟಿ ನೇಕಾರರ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘದ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಹುಬ್ಬಳ್ಳಿಯ ನೀಲಕಂಠ ಮಠದ ಶ್ರೀ ಒಂದು ಸಾವಿರದ ಎಂಟು ಶ್ರೀಮದ್ ಜಗದ್ಗುರು ಶ್ರೀ ಶಿವಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳು, ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಬಸವಂತಪ್ಪ ಹನಗಂಡಿ, ಮಾಜಿ ಶಾಸಕ ಆನಂದ ನ್ಯಾಮಗೌಡ, ತೇರದಾಳ ಮತಕ್ಷೇತ್ರದ ಶಾಸಕ ಸಿದ್ದು ಸವದಿ, ಸಿದ್ದಣ್ಣ ಹಳಕಾಟಿ, ಚಿದಾನಂದ ಚಿಂಚಖಂಡಿ, ಮಹಾಲಿಂಗಪ್ಪ ಕಲ್ಲೊಳ್ಳಿ, ಈಶ್ವರ ಕರಜಗಿ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ತೇರದಾಳ ಮತಕ್ಷೇತ್ರದ ಶಾಸಕ ಸಿದ್ದು ಸವದಿ, ಮಾಜಿ ಶಾಸಕ ಆನಂದ್ ನ್ಯಾಮಗೌಡ, ಸಂಘಟನೆ ಅಧ್ಯಕ್ಷ ಚಿದಾನಂದ ಚಿಂಚಖಂಡಿ, ಡಾಕ್ಟರ್ ಬಿಎಸ್ ಮರೆಗುದ್ದಿ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗಣ್ಯರು ಜಮಖಂಡಿ ತಾಲೂಕಾ ಕುರುಹಿನಶೆಟ್ಟಿ ನೇಕಾರ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘದ ಸದಸ್ಯರಿಗೆ ಹಾಗೂ ಸಮಾಜದ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಪರೀಕ್ಷೆಗಳಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಪ್ಪತ್ನಾಲ್ಕನೇ ಸಾಲಿನ ಪರೀಕ್ಷೆಯಲ್ಲಿ ಶೇಕಡಾ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಿದರು. ತದನಂತರ ಹುಬ್ಬಳ್ಳಿಯ ನೀಲಕಂಠ ಮಠದ ಶ್ರೀ ಒಂದು ಸಾವಿರದ ಎಂಟು ಶ್ರೀಮದ್ ಜಗದ್ಗುರು ಶ್ರೀ ಶಿವಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳು ಕಾರ್ಯಕ್ರಮದಲ್ಲಿ ಆಶೀರ್ವಚನವನ್ನು ನೀಡಿದರು. ಈ ಸಂದರ್ಭದಲ್ಲಿ ಸಮಸ್ತ ಜಮಖಂಡಿ ತಾಲೂಕಾ ಕುರುಹಿನಶೆಟ್ಟಿ ನೇಕಾರ ಸಮಾಜ ಮತ್ತು ಹುನ್ನೂರು ಗ್ರಾಮದ ಸ್ಥಳೀಯ ಪ್ರಮುಖರು ಉಪಸ್ಥಿತರಿದ್ದರು.
ಒಳ್ಳೆಯ ಕಾರ್ಯಕ್ರಮ ಇದು. ಇವತ್ತು ಕುರುಹಿನಶೆಟ್ಟಿ ನೇಕಾರ ಸಮಾಜ ಕ್ಷೇಮಾಭಿವೃದ್ಧಿ ಸಂಘದ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಅದ್ರ ಜೊತೆ ಶ್ರೀ ಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಹದಿನೆಂಟನೇ ವರ್ಷದ ಸ್ಮರಣೋತ್ಸವವನ್ನು ಕೂಡ ತಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಬಹಳ ಒಂದು ವಿಶೇಷ ಕಾರ್ಯಕ್ರಮ ಇದ್ರ ಜೊತೆ ಮಾಡುವಂಥದ್ದು ಏನಪ್ಪಾ ಅಂತಂದ್ರೆ, ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳು ಯಾರು ಹೆಚ್ಚಿನ ಅಂಕಗಳನ್ನು ಪಡ್ಕೊಂಡಿದ್ದಾರೋ ಅಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಕೂಡ ನೀವು ಗುರುತಿಸಿ ಅವರಿಗೆ ಒಂದು ಪ್ರೋತ್ಸಾಹ ಕೊಡುವಂತ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದೀರಿ. ನಿಜವಾಗ್ಲೂ ಬಹಳ ಒಂದು ಒಳ್ಳೆಯ ಕಾರ್ಯ. ಯಾಕಂತಂದ್ರೆ ಸಮಾಜದಲ್ಲಿ ಅನೇಕ ಜನ ಬುದ್ಧಿವಂತರಿರ್ತಾರೆ, ಅವರಿಗೆ ಒಂದು ಸ್ವಲ್ಪ ಪ್ರೋತ್ಸಾಹ ಕೊಟ್ಟರೆ ಸಾಕು, ಇನ್ನೂ ಸಾಕಷ್ಟು ಮುಂದೆ ಹೋಗ್ಲಿಕ್ಕೆ ಅವ್ರ ಶಕ್ತಿ ಇರ್ತದೆ. ಅಂತ ಒಂದು ಕಾರ್ಯ ಇವತ್ತು ನೀವು ಕೂಡ ಮಾಡ್ತಾ ಇದ್ದೀರಿ. ಇಂಥ ಕೆಲಸವನ್ನ ಮುಂದುವರಿಸ್ರಿ ಅಂತ ಹೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಇವತ್ತೇನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತು ಈ ಒಂದು ಸನ್ಮಾನ ಸನ್ಮಾನ ಅರ್ಹರಾಗಿದ್ದೀರಿ, ತಮ್ಮೆಲ್ಲರೂ ಕೂಡ ನಾನು ಶುಭಾಶಯಗಳನ್ನು ತಿಳಿಸ್ತೀನಿ. ಮುಂದಿನ ದಿನಮಾನಗಳಲ್ಲಿ ನಿಮ್ಮಿಂದ ಸಮಾಜ ಬೆಳಕಿಗೆ ಬರಲಿ ಅಂತ ಹೇಳಿ, ಅಂತ ಕಾರ್ಯ ನಿಮ್ಮಿಂದ ಆಗಲಿ ಅಂತ ಹೇಳಿ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹೇಳುವುದೇನಪ್ಪ ಅಂತಂದ್ರೆ, ಮೊದಲು ಒಂದು ಕಾಲ ಇರ್ತಿತ್ತು, ಯಾರ ಕಡೆ ಹೆಚ್ಚು ಶಕ್ತಿ ಇತ್ತು. ಶಕ್ತಿ ಅಂದ್ರೆ ಅವತ್ತಿನ ಸಂದರ್ಭದೊಳಗ ಯಾರ ಕಡೆ ಆಯುಧಗಳು ಹೆಚ್ಚಿರ್ತಿದ್ವು, ಯಾರ ಕಡೆ ಸೈನಿಕರ ಸಂಖ್ಯೆ ಹೆಚ್ಚಿರ್ತಿತ್ತು, ಅವರು ಶಕ್ತಿಶಾಲಿಗಳು ಅಂತ ಹೇಳಿ ಅವೆಲ್ಲ ಗುರುತಿಸ್ಕೊಳ್ತಿದ್ವಿ. ಕ್ರಮೇಣ ಅದು ಬದಲಾಗಿ ಯಾರಿಗೆ ರಾಜಕೀಯ ಶಕ್ತಿ ಹೆಚ್ಚೈತಿ ಅವರ ಶಕ್ತಿಶಾಲಿಗಳು ಅನ್ನುವಂಥದ್ದನ್ನು ನಾವು ಗುರುತಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಕ್ರಮೇಣವಾಗಿ ಅದು ಬದಲಾಗಿ ಯಾರು ದೊಡ್ಡ ದೊಡ್ಡ ಉದ್ಯಮದಾರರು ಅವರು ಈ ರಾಜಕಾರಣಿಗಳನ್ನು ಸಹಿತ ಕೊಂಡ್ಕೊಳ್ಳೋ ಶಕ್ತಿಯನ್ನು ಹೊಂದಿರತಕ್ಕಂಥವ್ರು ಶಕ್ತಿಶಾಲಿಗಳು ಅಂತ ಹೇಳಿ ನಾವು ಗುರುತಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಆದ್ರೆ ಇವತ್ತಿನ ದಿವಸ ಹಂಗಿಲ್ಲ. ಇವತ್ತು ಈ ಕಾಲ ಎಂತಪ್ಪ ಅಂತಂದ್ರ ಯಾರು ಹೆಚ್ಚು ಜ್ಞಾನವನ್ನು ಪಡ್ಕೊಂಡಿರ್ತಾರ ಅವರೇ ಶಕ್ತಿಶಾಲಿಗಳು ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದಕ್ಕೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ನಾನು ಹೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ನೀವು ಎಷ್ಟು ನಾಲೆಜ್ ಅನ್ನು ಪಡ್ಕೊಳ್ತೀರಿ, ನೀವು ಎಷ್ಟು ಜ್ಞಾನವನ್ನು ಸಂಪಾದನೆ ಮಾಡ್ತೀರಿ, ನಿಮ್ಗಿಂತ ಹೆಚ್ಚು ಶಕ್ತಿಶಾಲಿ ಯಾರು ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಆ ನಿಟ್ಟಿನಲ್ಲಿ ನೀವು ಹೆಚ್ಚಿನ ಹೆಚ್ಚು ನಾಲೆಜ್ ಅನ್ನ ಪಡ್ಕೊಳ್ರಿ ಅಂತ ಹೇಳಿ ನಾನು ಮನವಿ ಮಾಡ್ಕೊಳ್ಳೋದ್ರ ಜೊತೆಗೆ ಸಮಾಜ ಯಾವತ್ತೂ ಅಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಜೊತೆ ಇರಬೇಕು.
ಜಮಖಂಡಿ ತಾಲೂಕಾ ಕುರುಹಿನಶೆಟ್ಟಿ ನೇಕಾರ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘವನ್ನು ಸಹಿತ ಸ್ಥಾಪನೆ ಮಾಡಿದ್ವಿ. ಅಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಒಂದು ಕಮಿಟಿ ಮಾಡಿ ಪ್ರಾರಂಭ ಇವತ್ತು ಪ್ರಾರಂಭ ಮಾಡಿದ್ದು ಅದು ಒಂದು ಬಹಳ ಒಳ್ಳೆಯ ಕೆಲಸ. ಯಾಕಂದ್ರೆ ಹನಿ ಹನಿ ಕೂಡಿದ್ರೆ ಹಳ್ಳ, ಹಳ್ಳ ಹಳ್ಳ ಕೂಡಿದ್ರೆ ಹೊಳಿ, ಹೊಳಿ ಹೊಳಿ ಕೂಡಿದ್ರೆ ಸಮುದ್ರ. ಈ ರೀತಿ ಅಂದ್ರ ನಾವೆಲ್ಲರೂ ನಾವು ವಿಂಗಡಣೆಯಿಂದ ನಮ್ಮ ಪರ್ಸನಲ್ ಏನಾರ ಮಾಡ್ತೀವಿ ಅಂದ್ರೆ ಸಾಧ್ಯ ಆಗುದಿಲ್ಲ. ಸಂಘೆ ಶಕ್ತಿ ಕಲೆಯುಗೆ ಅನ್ನುವ ಹಾಗೆ ಸಂಘಟನೆಯಲ್ಲಿ ಮಾತ್ರ ಶಕ್ತಿ ಇರ್ತದ. ನಾವೇನಾದ್ರೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಅದ. ಎಲ್ಲರೂ ನಮ್ಮಂಗೆ ಏನಾಗಿಲ್ಲ. ಸಮಾಜದಲ್ಲಿ ಇನ್ನೂ ಬಡಬಡವರು, ಶಿಕ್ಷಣದಿಂದ ವಂಚಿತರಾದವರು, ಇನ್ನೂ ಅನೇಕ ಉದ್ಯೋಗದಿಂದ ವಂಚಿತರಾಗಿರ್ತಕ್ಕಂಥ ಸಮಾಜಗಳ ಕುಟುಂಬಗಳ ಸಂಖ್ಯೆ ಇರ್ತಾವ. ಈ ಸಂಘಟನೆಯಿಂದ ನಾವು ಸಹಿತ ಆ ಸಮಾಜದ ಹಿಂದುಳಿದವರನ್ನ ಮೇಲೆತ್ತುವಂತ ಕೆಲಸ ಈ ಸಂಘಟನೆಯಿಂದ, ಸಮಾಜ ಸಂಘಟನೆಯಿಂದ ಮಾತ್ರ ಸಾಧ್ಯ ಆಗ್ಲಿಕ್ಕೆ ಸಾಧ್ಯ ಅದ. ಇಲ್ಲಾಂದ್ರೆ ನಮ್ಮ ಮಟ್ಟಕ್ಕೆ ನಾವೇ ಬೆಳೆದ್ರೆ ಉಪಯೋಗ ಇಲ್ಲ. ಯಾಕಂದ್ರೆ ನಾವು ಪರೋಪಕಾರ ಮಾಡ್ಬೇಕು. ಪರೋಪಕಾರ ಈ ಸಮಾಜದಲ್ಲೇ ಮಾಡ್ರಿ. ನೀವು ಸಮಾಜದಿಂದ ಸಂಘಟನೆ ಮಾಡಿದ್ರು ಸಹಿತ ಯಾರಾದ್ರೂ ಬಡವ್ರನ್ನ ಮೇಲೆ ಎತ್ತರನ್ನ ಅದು ಒಂದು ಒಳ್ಳೆಯ ಕಾರ್ಯನ. ಬೇರೆ ಇತರ ಸಮಾಜದವರಲ್ಲಿ, ನಮ್ಮ ಸಮಾಜದವರಲ್ಲಿ ಹಿಂದುಳಿದವರನ್ನ ಮುಂದೆ ತರುವಂತ, ನೆಲಕ್ಕೆ ಬಿದ್ದವ್ರನ್ನ ಮೇಲೆತ್ತುವಂತ ಕೆಲಸ ಮಾಡಿದ್ರೂ ಅದು ಪರಮಾತ್ಮನಿಗೆ ಸೇವೆ ಮುಟ್ಟಿದಂಗ ಆಗ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಯಾಕೆ ಬೇಕು ಅನ್ನುವಂಥದ್ದನ್ನ ಇಬ್ರು, ಒಬ್ರು ಮಾಜಿ ಶಾಸಕರು, ಒಬ್ಬರು ಹಾಲಿ ಶಾಸಕರು ಹೇಳಿದರು, ಯಾಕೆ ಸಂಘಟನೆಯನ್ನ ಮಾಡಬೇಕು ಅಂತಂದ್ರ, ಒಗ್ಗಟ್ಟು ಯಾಕೆ ಇರಬೇಕು ಅಂತಂದ್ರ, ನೀವು ಡಿಸ್ಕವರಿ ಚಾನಲ್ದೊಳಗೆ ನೋಡಿರ್ಬಹುದು, ಕಾಡೆಮ್ಮೆಗಳು, ಕಾಡು ಕೋಣಗಳು ಒಂದೆಡೆ ಎಲ್ಲವೂ ನೂರಾರು ಇದ್ದಾಗ ಹುಲಿಯರ ಬರಲಿ ಸಿಂಹನ ಬರಲಿ ಏನೇನೂ ಮಾಡಕ್ ಸಾಧ್ಯ ಇಲ್ಲ. ಒಂದ ಒಂದು ಕಾಡೆಮ್ಮೆ ಒಂದು ಹುಲಿ ಅಥವಾ ಸಿಂಹ ಅಟ್ಯಾಕ್ ಮಾಡಿದಾಗ ಎಲ್ಲಾ ಕಾಡು ಕೋಣಗಳ ಬಂದ ಹುಲಿಯರಿರಲಿ ಸಿಂಹರಿರಲಿ ಮೂರಿರ್ಲಿ ನಾಲ್ಕಿರ್ಲಿ ಎಲ್ಲವನ್ನೂ ಕೂಡ ತಮ್ಮ ಕೋಣಗಳಿಂದ ತಿವಿದ ಆ ಆ ಹುಲಿಗಳನ್ನೇ ಕೊಂದು ಹಾಕ್ತವೆ ಹೊರತು ಕಾಡೆಮ್ಮೆಗಳ ಹಿಂದೆ ಏನೂ ಮಾಡೋಕ್ಕಾಗೋದಿಲ್ಲ. ನಿಮ್ಮದು ಕುಲ ಸಣ್ಣದ ಇರ್ಬೋದು, ಕುರುಹಿನಶೆಟ್ಟಿ ಕುಲ, ಆದ್ರೆ ಯಾವ್ದಾದ್ರು ಒಬ್ಬ ಧಾರ್ಷ್ಟ್ಯ ವ್ಯಕ್ತಿ ಬಂದ್ರು ಅಂತಂದ್ರ ನಿಮ್ಮನ್ನ ಏನೂ ಮಾಡಕ್ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ತಿಳ್ಕೊಳ್ರಿ. Knowledge is the most powerful weapon in this world ಅನ್ನುವಂಥದ್ದನ್ನು ನೀವು ತಿಳ್ಕೊಬೇಕು. ಇದಕ್ಕೆ ಪ್ರೆಸೆಂಟ್ ಎಕ್ಸಾಂಪಲ್ ಅಂತಂದ್ರ, ಯಾರಲ್ಲಿ ಜ್ಞಾನ ಐತಲ್ಲ, knowledge is the most powerful weapon. ಯಾರಲ್ಲಿ ಜ್ಞಾನ ಐತಲ್ಲ, ಅದಕ್ಕಿಂತ ದೊಡ್ಡ ಶಕ್ತಿಶಾಲಿಯಾಗಿರುವಂಥ ಅಸ್ತ್ರ ಇನ್ನೊಂದು ಯಾವುದೂ ಇಲ್ಲ.